H D Kumaraswamy ಪ್ರವಾಸ ಮುಗಿಸಿ ವಾಪಸ್ ಬಂದ್ರು. ಪ್ರವಾಸ ಮುಗಿಸಿ ವಾಪಸ್ ಬಂದ ಕುಮಾರಸ್ವಾಮಿಗೆ ಬಿಜೆಪಿ ಸ್ವಾಗತ ಕೊಟ್ಟಿದ್ದು ಹೇಗ್ ಗೊತ್ತಾ? ಐದು ದಿನಗಳ ವಿದೇಶ ಪ್ರವಾಸ ಮುಗಿಸಿ ಪತ್ನಿ ಅನಿತಾ ಕುಮಾರಸ್ವಾಮಿ ಮತ್ತೆ ಮಗ ನಿಖಿಲ್ ಜೊತೆ ಗುರುವಾರ ಬೆಂಗಳೂರಿಗೆ ವಾಪಸ್ ಬಂದ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ರಾಜ್ಯ ಬಿಜೆಪಿ ವ್ಯಂಗ್ಯದ ಸ್ವಾಗತವನ್ನ ಕೊಟ್ಟಿದೆ. ಕುಟುಂಬದೊಂದಿಗೆ ಪ್ರವಾಸ ಕೈಗೊಂಡಿದ್ದ ಕುಮಾರಸ್ವಾಮಿ ಅವರ ಅನುಪಸ್ಥಿತಿಯಲ್ಲಿ ಸರ್ಕಾರ ಮತ್ತು ರಾಜ್ಯ ರಾಜಕೀಯದಲ್ಲಿ ಅನೇಕ ಘಟನೆಗಳು ನಡೆದಿವೆ. ಅವುಗಳನ್ನ ಅಸ್ತ್ರವನ್ನಾಗಿ ಬಳಸಿಕೊಂಡಿರೋ ಬಿಜೆಪಿ ಕುಮಾರಸ್ವಾಮಿ ಅವರಿಗೆ ಭರ್ಜರಿ ಸ್ವಾಗತದ ಬಾಣಗಳನ್ನ ತೂರಿದೆ. ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರೇ, ನಿಮಗೆ ಸ್ವಾಗತ. ನಿಮ್ಮ ಹೊಸ ವರ್ಷದ ಸಂತೋಷ ಕೂಟ ಭರ್ಜರಿಯಾಗಿತ್ತು ಅಂತ ಭಾವಿಸ್ತೀವಿ ಅನ್ನೋದಾಗಿ ಬಿಜೆಪಿ ಟ್ವೀಟ್ ಮಾಡಿದೆ. ಇದ್ರ ಜೊತೆಗೆ ನಿಮ್ಮ ಹೊಸ ವರ್ಷದ ಸಂಭ್ರಮಾಚರಣೆ ಜೊತೆಗೆ ಪ್ರವಾಸ ಮುಗಿದಿದ್ರೆ ನೀವು ಮುಗಿಸ್ಬೇಕಿರೋ ಕೆಲವು ಕೆಲ್ಸಗಳ ಪಟ್ಟಿ ಇಲ್ಲಿದೆ. ರೈತರ ಸಾಲ ಮನ್ನಾ, ಉಕ್ಕಿನ ಸೇತುವೆ ವಿವಾದ, ಬರ ಪರಿಹಾರ ಮತ್ತು ಕೊನೆಯದಾಗಿ ಸ್ವಲ್ಪವಾದ್ರೂ ಆಡಳಿತ ನಡೆಸೋದು ಅಂತ ಬಿಜೆಪಿ ಲೇವಡಿ ಮಾಡಿದೆ. ವಿದೇಶಕ್ಕೆ ಹೋಗಿದ್ದ ಕುಮಾರಸ್ವಾಮಿಯವರು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ದುಬೈನಿಂದ ಬೆಂಗಳೂರಿಗೆ ವಾಪಸ್ ಬಂದ್ರು. ಕುಮಾರಸ್ವಾಮಿಯವರು ಬೆಂಗಳೂರಿಗೆ ಬಂದ ತಡ ಬಿಜೆಪಿ ಇಂಥ ಒಂದು ಟ್ವೀಟ್ ಮಾಡಿದ್ದು ಕುಮಾರಸ್ವಾಮಿಯವರಿಗೆ ಅವರ ಕೆಲ್ಸಗಳನ್ನ ನೆನಪಿಸುವಂತಹ ಕೆಲಸ ಮಾಡಿದೆ ಬಿಜೆಪಿ. ಬಿಜೆಪಿಯ ಈ ಟ್ವೀಟ್ ಬಗ್ಗೆ ಈಗ ಕುಮಾರಸ್ವಾಮಿಯವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಕಾದ್ ನೋಡಬೇಕಿದೆ.